ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬ್ರೆಡ್ನ ಯೂಸ್ ಮಾಡಿಕೊಂಡು ಪಫ್ ಮಾಡೋಣ ಬನ್ನಿ. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಂತೂ ಬಾರಿಸ್ತಾ ಇರ್ತಾರೆ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮೊದಲಿಗೆ ಇಲ್ಲಿ ನಾನು ಬಾಯ್ಲ್ ಮಾಡ್ಕೊಂಡಿರೋವಂಥ ಮೊಟ್ಟೆನ ಒಂದು ಹೋಲ್ ಮೊಟ್ಟೆ ತೊಗೊಂಡಿದ್ದೀನಿ. ಅದನ್ನು ನಾನು ತುರ್ಕೋತಾ ಇದ್ದೀನಿ. ಸಣ್ಣದಾಗಿ ನಾನು ತುರ್ಕೊಂಡು ಇದನ್ನು ನೀವು ಎಷ್ಟು 2 ಮೊಟ್ಟೆ ಹಾಕಿದ್ರೆ 4 ಪಫ್ ಆಗುತ್ತೆ. ಪಫ್ ಮೀನ್ಸ್ ಪಪ್ಸ್ ಅಂತೀವಲ್ಲ, ಆ ಥರ. ಈ ಥರ ನಾನು ಫಸ್ಟಿಗೆ ತುರ್ಕೋತಾ ಇದ್ದೀನಿ. ಇಲ್ಲಿ ನಾನು 2 ಮೊಟ್ಟೆ ತೊಗೊಂಡಿದ್ದೀನಿ. ಈ ಮೊಟ್ಟೆಗೆ ನಾನು ಅದಾದಮೇಲೆ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ನಾನು ಮಾಮೂಲಿ Bread ತೊಗೊಂಡಿದ್ದೀನಿ. ಇದನ್ನು ನಾನು ಲಟ್ಟಣಿಗೆಯಲ್ಲಿ ಸಾಫ್ಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಹರ್ಕೊಂಡು ಸ್ವಲ್ಪ ಸಾಫ್ಟ್ ಮಾಡ್ಕೋತೀನಿ. ಇಲ್ಲಿ ನಾನು ಯಾವುದೇ ರೀತಿ ನೀರು ಅದು ಇದು ಏನು ಯೂಸ್ ಮಾಡ್ತಾಯಿಲ್ಲ. ಈ ಥರ ಸಾಫ್ಟ್ ಮಾಡ್ಕೊಂಡ್ಮೇಲೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ತೀನಿ ಅದ್ರ ಮೇಲೆ. ನೀವು ಹಾಲಿದ್ರೆ ಹಾಲಾದರೂ ಹಾಕ್ಬೋದು, ನೀರಾದರೂ ಹಾಕ್ಬೋದು. ಏನಕ್ಕೆ ಅಂದರೆ ಸ್ವಲ್ಪ ಅದು ಸ್ವಲ್ಪ ತಿಕ್ಕಾಗಬೇಕು, ಅಂಟ್ಕೋಬೇಕಲ್ವ, ಆದ್ದರಿಂದ. ಇಲ್ಲಾಂದರೆ ಅದು ನೀಟಾಗಿ ಕವರ್ ಆಗಲ್ಲ ಮೊಟ್ಟೆ ಹಾಕಿದಾಗ. ಆದ್ದರಿಂದ ಲೈಟಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಹಾಕ್ಬಿಟ್ರೆ ನೋಡಿ ಇಲ್ಲಿ ಕಟ್ ಆಗ್ತಾಯಿದ್ದಲ್ಲ, ಆ ಥರ ಆಗಿಬಿಡುತ್ತೆ. ಈಗ ಲೈಟಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು, ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಲ್ಲಿ ನೀವು ಸ್ಪ್ರೆಡ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಆದ್ದರಿಂದ ನಾನು ಸ್ಪೂನಲ್ಲಿ ಹಾಕಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಇವಾಗ ನಾನು ತುರ್ಕೊಂಡಿರೋ ಅಂತಹ ಮೊಟ್ಟೆಗೆ ಪೆರಿ ಪೆರಿ ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಪೆರಿ ಪೆರಿ ಮಸಾಲ ಇಲ್ಲಾಂದರೆ ನಾರ್ಮಲಾಗಿ ಮನೇಲಿರೋ ಮನೆ ಮಸಾಲ ಹಾಕಿದ್ರೆ ಸಾಕು. ಈ ಧನಿಯಾ ಪೌಡ್ರು, ಗರಂ ಮಸಾಲ ಈ ಥರ ಯಾವುದಾದ್ರೂ ಹಾಕಿದ್ರು ಆಯಿತು, ಇಲ್ಲ ಚಾಟ್ ಮಸಾಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಜಾಸ್ತಿ ಯಾವುದೂ ಯೂಸ್ ಮಾಡ್ತಾಯಿಲ್ಲ, ಓನ್ಲಿ ಒಂದೇ ಒಂದು ಪೆರಿ ಪೆರಿ ಮಸಾಲ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇಷ್ಟು ಹಾಕ್ಬಿಟ್ಟು ಆ ಬ್ರೆಡ್ಡಿಗೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ತುರಿದಿರೋ ಅಂಥದನ್ನ ಮೊಟ್ಟೆನ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಉಂಡೆ ಮಾಡಿನೂ ಹಾಕ್ಬೋದು. ಈಗ ನಾನು ಫಸ್ಟು ಈ ಥರ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಈಗ ಕವರ್ ಮಾಡೋಣ. ಈಗ ಲೈಟಾಗಿ ಲಾಸ್ಟಲ್ಲಿ ಸ್ವಲ್ಪ ಅದು ಲಾಸ್ಟಲ್ಲಿ ನೀರು ಹಾಕೋದ್ರಿಂದ ಕವರ್ ಆಗೋಕ್ಕೆ ಮತ್ತು ನೀಟಾಗಿ ಶೇಪ್ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ಲಾಸ್ಟಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ವೆಟ್ ಮಾಡ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಸ್ವಲ್ಪ ನೀಟಾಗಿ ಶೇಪ್ ಕೊಡೋಣ. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ಥರ ಶೇಪ್ ಕೊಡ್ಬೋದು. ಇಲ್ಲಿ ನನಗೆ ಫಸ್ಟ್ ಟೈಮ್ ನಾನು ಮಾಡಿದ್ರಿಂದ ಇದು ಶೇಪ್ ಯಾವ ರೀತಿ ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಆದ್ದರಿಂದ ನಾನು ನೀಟಾಗಿ ಅದು ಸ್ವಲ್ಪ ನೀರು ಹಾಕಿದ್ರಿಂದ ಚೆನ್ನಾಗಿ ಸಾಫ್ಟ್ ಆಗಿತ್ತಲ್ವ, ಆದ್ದರಿಂದ ಸ್ವಲ್ಪ ಚೆನ್ನಾಗಿ ಉಂಡೆ ಥರ ಮಾಡಿದೆ. ಈಗ ನೀಟಾಗಿ ಅದಾದಮೇಲೆ ತವ ಮೇಲೆ ತುಪ್ಪ, ಬೆಣ್ಣೆ ಏನಾದರೂ ಓಕೆ, ಅದನ್ನ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಳೋಣ.
ಈಗ ನಾನು ಇದನ್ನು ರೆಡಿ ಮಾಡಿದ್ದೀನಿ. ಸಾಕಿಷ್ಟು, ತುಂಬ ಮೆತ್ತಗೆ ಇದು ಮಾಡೋದು ಬೇಡ. ಈಗ ಇಲ್ಲಿ ನಾನು ತುಪ್ಪ ಹಾಕಿದ್ದೀನಿ ಒಂದು ಪ್ಯಾನ್ಗೆ. ಆ ಪ್ಯಾನಿಗೆ ತುಪ್ಪ ಹಾಕ್ಬಿಟ್ಟು ಅದು ಸ್ವಲ್ಪ ಕಾದ ನಂತರ ಈಗ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಓಕೆ, ಈಗ ನೋಡಿದ್ರಲ್ಲ, ಅದು ಹಾಕ್ಬಿಟ್ಟು ಇನ್ನೂ ಒಂದು ಶೇಪ್ ಮಾಡಿಟ್ಟಿದ್ದೀನಿ ನೋಡಿ. ಈ ಥರ ಲಾಸ್ಟಲ್ಲಿ ಅದು ಫ್ರೈ ಆಗೋ ಟೈಮಲ್ಲಿ ಆ ಥರ ಅನಿಸುತ್ತೆ. ಲಾಸ್ಟಲ್ಲಿ ನಾನು ಅದ್ರ ಮೇಲೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಆದರೂ ಹಾಕ್ಬೋದು, ಆಯಿಲ್ ಆದರೂ ಹಾಕ್ಬೋದು, ಇಲ್ಲ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆ ಆದರೂ ಹಾಕಿದ್ರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ತುಪ್ಪ ಹಾಕಿದ್ರೆ. ಅದರಿಂದ ಅದ್ರ ಮೇಲೆ ಹಾಕ್ಬಿಟ್ಟು ಮತ್ತೆ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಫ್ರೈ ಆದಮೇಲೆ ನೋಡ್ತಾ ಇರ್ಬೋದು, ಈಗ ಮೂರು ರೆಡಿ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು ಬ್ರೆಡ್ದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ಬ್ರೆಡ್ಡಲ್ಲಿ ಮಾಡಿರೋದು ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಬರೀ ಬಾಯ್ಲ್ ಮೊಟ್ಟೆ ತಿನ್ನೋಕ್ಕೆ ತುಂಬ ಕಷ್ಟಪಡ್ತಾರೆ. ಆದ್ದರಿಂದ ಈ ಥರ ಒಂದೊಂದು ರೆಸಿಪಿ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂತಾರೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ thank you so much.